ಶ್ರೀಮತಿ ಮಾನಸ ಕೆ.ಕೆ.
ಎಲ್ಲರಿಗೂ ಶುಭೋದಯ. ಕವನದ ಶೀರ್ಷಿಕೆ ಬೆಳ್ಮುಗಿಲ ಹೂರಣ. ಹಸಿರುಡೆದ ಹಾಸಿನಲ್ಲಿ ಎಳೆ ಚಿಗುರು ಹೊಳೆಯುತ್ತಲಿ, ನಯವಾಗಿ ಮೆಲ್ಲುಸಿರ ಪಸರಿಸಿ ರವಿಯ ಮುದ್ಗರೆವವನ ಮೌನವನವಿಲ್ಲಿ. ಇಳಿ ಸಂಜೆ ಮಬ್ಬಿನಲ್ಲಿ ಕೆಂಗಿರಣ ಹಬ್ಬುತ್ತಲಿ ಜೋಡಿ ಭಾವಕ್ಕೆ ಗಗನದಾನಂದ ಸೋಜಿಗ ತೂಗುಯ್ಯಾಲೆಯಲ್ಲಿ. ಹಚ್ಚ ಹಸಿರಿನಲ್ಲಿ ತೆರೆ ತೆರೆಯ ಅಲೆಯ ಬನವದು ಸುಯಿಗುಟ್ಟುವ ಮೆಲುದನಿಯ ಭಾವವು ಸಪ್ತಸ್ವರವಿಲ್ಲಿ. ಅಂಬರದ ಚಪ್ಪರವು ಮೋಡದಲ್ಲಿ ನಲಿಯುತ್ತಾ ತೊಯ್ದಾಟದಲ್ಲಿ, ಬಿಳಿ ಮೋಡ ದೂರಣವು ಬೆನ್ಮುಗಿಲ ದಿಬ್ಬಣದ ತೋರಣದಲ್ಲಿ. ಕಲಿಯಬೇಕಿದೆ ನಾವು ಚಿಗುರ ಬಾಂಧವ್ಯಕ್ಕೆ, ಒಲಿಯಬೇಕಿದೆ ನಾವು ನೀವು ಬೆಳ್ಮುಗಿಲ ಭಾವಕ್ಕೆ. ಧನ್ಯವಾದಗಳು.